ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತು ನಾನು ಬಾಯ್ಸ್ ಶರ್ಟ್ ಯೂನಿಫಾರ್ಮ್ದು ಸ್ಟಿಚಿಂಗನ್ನು ತೋರಿಸ್ತಾ ಇದ್ದೀನಿ. ನಾನು ಇದರ ಕಟಿಂಗ್ ವಿಡಿಯೋನ ಹಾಕಿದ್ದೀನಿ. ಸ್ಟಿಚಿಂಗ್ ವಿಡಿಯೋ ಹಾಕಲಿಕ್ಕೆ ತುಂಬಾ ಲೇಟ್ ಆಯಿತು. ಇವಾಗ ನೋಡಿ, ನಾನು ಶ ಫ್ರಂಟ್ ಪಾರ್ಟನ್ನು ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಫ್ರಂಟ್ ಪಾರ್ಟ್ ನೋಡಿ, ಬಟನ್ ಪಟ್ಟಿ ಸ್ಟಿಚಿಂಗ್ ಮಾಡಲಿಕ್ಕೋಸ್ಕರ ನಾನು ಎರಡು ಇಂಚನ್ನು ಬಿಟ್ಟಿದ್ದೀನಿ. ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ. ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು, Shirt stiching ತೋರಿಸಿ ಅಂತ, boys shirt stiching ತೋರಿಸಿ ಅಂತ. ನಾನು ಒಂದು ವರ್ಷದ ಹಿಂದೆ ಲೇಡೀಸ್ ಬ್ಲೌಸನ್ನು ಸ್ಟಿಚ್ ಮಾಡೋದು ಈಸಿಯಾಗಿ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಹಾಕಿದ್ದೀನಿ. ಹಾಗೆ ಶ ಬಾಯ್ಸ್ ಶರ್ಟನ್ನು ತೋರಿಸಿ ಅಂತ ನನಗೆ ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು. ನೋಡಿ, ಈ ಈ ರೀತಿ ಬಟನ್ ಪಟ್ಟಿನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ಕೇಳ್ತಾ ಇದ್ದರು. ನೋಡಿ, ಇಲ್ಲಿ ನಾವು ಎರಡು ಇಂಚ್ ಬಟ್ಟೆನ ಬಿಟ್ಟಿರ್ತೀವಲ್ಲ, ಅದನ್ನು ನೋಡ್ಕೊಳ್ಬೇಕು. ಎರಡು ಒಂದೇ ಸೈಡ್ ಆಗುವಂಥ ಚಾನ್ಸ್ ಇರುತ್ತೆ. ಮುಖ ನೋಡಿಬಿಟ್ಟು ಸ್ಟಿಚಿಂಗನ್ನು ಮಾಡಬೇಕು. ಎರಡು ಇಂಚ್ ಆಗುವಷ್ಟು ಮಡಿಸ್ಕೊಳ್ಬೇಕು. ಆನಂತರ ಚೆಕ್ ಮಾಡಿ ನೋಡಿ, ಈಗ ನೋಡಿ, ಚೆಕ್ ಮಾಡಿ ಇದನ್ನು ನೋಡಿ, ಈ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗಿಬೇಕು. ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು, ಯುನಿಫಾರ್ಮ್ ಸ್ಟಿಚಿಂಗ್ ತೋರಿಸಿ ಅಂತ. ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ, ಹಾಗಾಗಿ ಈಗ ವಿಡಿಯೋ ಮಾಡಿದ್ದನ್ನು ತೋರಿಸಿದ್ದೀನಿ. ಜಸ್ಟ್ ನಾನು ಶರ್ಟ್ ವಿಡಿಯೋನ ಮಾತ್ರ ಮಾಡ್ಕೊಂಡಿದ್ದೀನಿ, ಇನ್ನು ಚಡ್ಡಿ ಇದೆಲ್ಲ ಮಾಡ್ಕೊಂಡಿಲ್ಲ. ಸ್ಕರ್ಟಂದು ಸಹ ಕೇಳಿದರು, ಇನ್ನು ಯಾವಾಗಾದರೂ ನಾನು ಸ್ಟಿಚಿಂಗ್ ಮಾಡಿದ್ರೆ ತೋರಿಸ್ತೀನಿ. ಇವಾಗ ನೋಡಿ, ಫ್ರಂಟ್ ಪಾರ್ಟ್ ಆಯಿತು, ಬ್ಯಾಕ್ ಪಾರ್ಟನ್ನು ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ಸ್ಟಿಚಿಂಗ್ ಮಾಡುವಾಗ ನೋಡಿ, ನಾವು ಬ್ಲೌಸಿಗೆಲ್ಲ ಯಾವ ರೀತಿ ಕ್ರಾಸ್ ಬೆಲ್ಟನ್ನು ಸ್ಟಿಚ್ ಮಾಡ್ತೀವಲ್ಲ, ಅದೇ ರೀತಿ ಕೆಳಗಡೆ ಒಂದು ಪಟ್ಟಿನ ಇಟ್ಕೊಳ್ಬೇಕು. ಮಧ್ಯದಲ್ಲಿ ಈ ಪಾರ್ಟನ್ನು ಇಟ್ಟು ಮತ್ತೆ ತಿರ್ಗಾ ಈ ಪಾರ್ಟನ್ನು ಇಟ್ಕೊಳ್ಬೇಕು. ಮೇಲ್ಗಡೆ ನಾವು ಕ್ರಾಸ್ ಬೆಲ್ಟ್ ಯಾವ ರೀತಿ ಸ್ಟಿಚ್ ಮಾಡ್ತೀವಿ ನೋಡಿ, ಅದೇ ರೀತಿಯಾಗಿ ಇಟ್ಕೊಂಡು ಸ್ಟಿಚಿಂಗನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಇಟ್ಕೊಂಡು ಹಾಕ್ಕೊಂಡ್ರೆ ಇದು ಬ್ಲೌ ಮಕ್ಕಳ ಬ್ಲೌಸಿಗೆ ಬರಲ್ಲ, ಲೇಡೀಸ್ ಬ್ಲೌಸಿಗೆ ಬರಲ್ಲ, ಅಂದರೆ ಸ್ಕೂ ಹೆಣ್ಣು ಮಕ್ಕಳ ಬ್ಲೌಸಿಗೆ ಬರಲ್ಲ ಇದು. ಶರ್ಟಿಗೆ ಮಾತ್ರ ಈ ರೀತಿ ಸ್ಟಿಚ್ ಮಾಡಬೇಕಾಗುತ್ತೆ, ಬಾಯ್ಸ್ ಶರ್ಟಿಗೆ ಮಾತ್ರ ಈ ರೀತಿ ನೋಡಿ ಮಾಡಿಕೊಂಡು ಈ ಒಂದು ಪಾರ್ಟನ್ನು ನಾವು ಕೆಳಗಡೆ ಬಿಡಬೇಕು. ಆನಂತರ ಇದೊಂದು ಪಾರ್ಟಿಗೆ ಮಾತ್ರ ನಾವು ಈಗ ಫ್ರಂಟ್ ಪಾರ್ಟನ್ನು ಅಟ್ಯಾಚ್ ಮಾಡಬೇಕಾಗುತ್ತೆ. ಫ್ರಂಟ್ ಪಾರ್ಟನ್ನು ಈ ರೀತಿ ಅಟ್ಯಾಚ್ ಮಾಡಬೇಕು, ಉಲ್ಟಾ ಇಟ್ಕೊಳ್ಬೇಕು. ಫ್ರಂಟ್ ಪಾರ್ಟನ್ನು ಉಲ್ಟಾ ಇಟ್ಕೊಂಡು ಈ ರೀತಿ ಕರೆಕ್ಟಾಗಿ ಇಟ್ಕೊಂಡು ಅಟ್ಯಾಚ್ ಮಾಡಬೇಕು. ಏನಾದರೂ ಎಕ್ಸ್ಟ್ರಾ ಬಟ್ಟೆ ಇದೆಯಾ ಅನಿಸಿದರೆ ಕಟ್ ಮಾಡಿ ಟ್ರಿಮ್ ಮಾಡಿ ತೆಗಿಬೋ ತೆಗೆದುಬಿಡ್ಬೋದು. ಸ್ವಲ್ಪ ಆ ಕಡೆ ಈ ಕಡೆ ಬಂದರೆ ತೆಗೆದುಬಿಡ್ಬೋದು. ಈ ರೀತಿಯಾಗಿ ಫಸ್ಟು ಫ್ರಂಟ್ ಪಾರ್ಟನ್ನು ಅಟ್ಯಾಚ್ ಮಾಡ್ಕೊಳ್ಬೇಕು. ನೀಟಾಗಿ ಸ್ಟಿಚಿಂಗನ್ನು ಮಾಡಬೇಕು. ನೋಡಿ, ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಬೇಕು. ಆನಂತರ ನೋಡಿ, ಈಗ ನಾವು ಹಿಂದ್ಗಡೆ ಬಿಟ್ಟಿದ್ದೀವಲ್ಲ ಆ ಬಟ್ಟೆನ ನೋಡಿ ಈ ರೀತಿಯಾಗಿ ಕ್ರಾಸಲ್ಲಿ ನೋಡಿ ಈ ಇದೊಂದು ಪಾರ್ಟ್ ಇಟ್ಕೊಂಡಿರ್ಬೇಕು. ಆನಂತರ ಉಲ್ಟಾ ಮಾಡಿ ಅದನ್ನು ಈ ರೀತಿಯಾಗಿ ತಗೊಳ್ಬೇಕು. ನೋಡಿ, ಈ ರೀತಿಯಾಗಿ ತಗೊಂಡು ಈಗ ಸ್ಟಿಚಿಂಗನ್ನು ಮಾಡಬೇಕು. ನಾವು ಕ್ರಾಸ್ ಬೆಲ್ಟ್ ಸ್ಟಿಚ್ ಮಾಡಬೇಕಾದ್ರೆ ಯಾವ ರೀತಿ ಅದನ್ನು ಫೋಲ್ಡ್ ಮಾಡಿ ಒಳಗೆ ಹಾಕ್ತೀವಲ್ಲ, ಇದನ್ನು ಸಹ ಅದೇ ರೀತಿ ಫೋಲ್ಡ್ ಮಾಡಿ ಒಳಗಡೆ ಹಾಕಿಬಿಟ್ಟು ಈ ರೀತಿ ಮಾಡ್ಕೊಳ್ಬೇಕು. ನಾವು ಅಲ್ಲೇ ಸ್ವಲ್ಪ ಈಸಿ ಆಗುವಾಗೆ ನಾನು ಅಲ್ಲೇ ತಿರ್ಸಿ ಕಾಣಿಸಿದ್ದೀನಿ ನಿಮಗೆ. ಈಗ ಎಕ್ಸ್ಟ್ರಾ ಬಟ್ಟೆ ಇದೆ ಅನ್ನೋದನ್ನು ನೋಡಿ, ಎಕ್ಸ್ಟ್ರಾ ಕಾಣ್ತಾ ಇದ್ರೆ ಅದನ್ನು ಟ್ರಿಮ್ ಮಾಡಿ ತೆಗೆದುಬಿಡ್ತೀವಿ. ನೋಡಿ, ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ಇದನ್ನು ನೋಡಿ. ಈ ರೀತಿಯಾಗಿ ನೋಡಿ ಒಳಗಡೆ ತಳ್ಳಿ ಉಲ್ಟಾ ಮಾಡಿ ನೋಡಿ, ಇನ್ನೊಂದು ಸಲ ನೀಟಾಗಿ ಕಾಣಿಸ್ತೀನಿ. ಈ ಪಾರ್ಟು ಈ ಪಾರ್ಟು ಇಟ್ಕೊಂಡಿರಬೇಕು. ಈ ರೀತಿ ಉಲ್ಟಾ ಇಟ್ಟು ಸ್ಟಿಚಿಂಗನ್ನು ಮಾಡಬೇಕು. ಕ್ರಾಸ್ ಬೆಲ್ಟ್ ಸ್ಟಿಚ್ ಮಾಡೋ ಥರನೇ ಮಾಡೋದು. ಈ ರೀತಿ ಮಾಡೋದ್ರಿಂದ ನಾವು ಶೋಲ್ಡ್ರ್ ಅಟ್ಯಾಚ್ ಮಾಡ್ತೀವಲ್ಲ, ಅದು ಎಲ್ಲೂ ನಮಗೆ ಎಕ್ಸ್ಟ್ರಾ ಬಟ್ಟೆಯನ್ನು ಕಾಣಿಸೋದಿಲ್ಲ. ನೋಡಿ, ಇವಾಗ ಈ ರೀತಿ ಟ್ರಿಮ್ ಮಾಡಿ ನೀಟಾಗಿ ಫಿನಿಶಿಂಗ್ ಮಾಡೋ ಥರ ನೋಡಿಕೊಂಡ್ರೆ ಆಯಿತು. ಎಕ್ಸ್ಟ್ರಾ ಬಟ್ಟೆ ಏನಾದರೂ ಬಂದರೆ ಸ್ವಲ್ಪ ಟ್ರಿಮ್ ಮಾಡಿಕೊಂಡ್ರೆ ನೀಟಾಗಿ ಫಿನಿಶಿಂಗ್ ಬರೋ ಥರ ನೋಡಿಕೊಂಡ್ರೆ ಆಯಿತು. ಇವಾಗ ಕಾಲರ್ ಎಷ್ಟಿದೆ ಅಂತ ಚೆಕ್ ಮಾಡಿ ಕಾಲರನ್ನಾದರೂ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಕೈ ತೋಳನ್ನು ನಾವು ಜಾಯಿಂಟಿಂದಲೇ ಸೇರಿಸೋದಲ್ಲ, ಇವೆರಡೂ ಸೇರಿಸಿ ಈ ರೀತಿ ಕೂಡಿಸ್ಕೊಂಡಾಗ ನೋಡಿ ಈ ರೀತಿ ಮಾಡಿ ಸೆಂಟ್ರ್ ಪಾಯಿಂಟನ್ನು ಗುರುತು ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಮಾಡ್ಕೊಳ್ಬೇಕು. ಶರ್ಟಿಗೆ ತೋಳು ಕುಳಿಸುವಾಗ ಬ್ಲೌಸ್ ನಂಗೆ ಆಗೋದಿಲ್ಲ. ನಾವು ಬ್ಲೌಸಿಗೆ ಏನು ಮಾಡ್ಬಿಡ್ತೀವಿ, ಶೋಲ್ಡ್ರ್ ಜಾಯಿಂಟ್ ಎಲ್ಲಿ ಬಂತು ನೋಡಿ ಅಲ್ಲಿಂದ ನಾವು ಬ್ಲೌಸನ್ನ ಕೈಯನ್ನು ಸ್ಟಿಚ್ ಮಾಡ್ತೀವಿ. ಆದರೆ ಶರ್ಟಿಗೆ ಹಾಗಲ್ಲ. ಈ ರೀತಿಯಾಗಿ ನಾವು ಎಕ್ಸ್ಟ್ರಾ ಪಾರ್ಟ್ ತಗೊಂಡೋಗಿರ್ತೀವಲ್ಲ, ಅದಕ್ಕೆ ಒಂದೂವರೆ ಇಂಚು ಹೆಚ್ಚು ನೋಡಿ ಈ ರೀತಿಯಾಗಿ ಮಾಡಿಕೊಂಡು ಮಧ್ಯ ಇದೇ ಎಲ್ಲರಿಗೂ ಶೋಲ್ಡ್ರ್ ಅಂದರೆ ನಾನು ಶರ್ಟ್ ಕಲಿಬೇಕಾದ್ರೂ ನನಗೂ ತೊಂದರೆ ಆಗಿರೋದಿದೆ. ನಾವು ಶರ್ಟ್ ಕೈಯನ್ನು ಎಲ್ಲಿ ಕುಳಿಸ್ಬೇಕಂತಲೇ ಗೊತ್ತಾಗಿರೋದಿಲ್ಲ. ಶರ್ಟ್ ಶೋಲ್ಡ್ರ್ ಅಟ್ಯಾಚಿದಲ್ಲಿ ಕುಳಿಸ್ಬಿಡ್ತೀವಿ. ಈ ರೀತಿ ಸೆಂಟ್ರ್ ಮಾಡ್ಕೊಳ್ಬೇಕಾಗತ್ತೆ. ಆ ಸೆಂಟ್ರ್ ಪಾಯಿಂಟಿಂದ ಶ ತೋಳನ್ನು ಕುಡಿಸ್ಕೊಂಡು ಬರಬೇಕಾಗತ್ತೆ ಶರ್ಟಿಗೆ. ಇಲ್ಲಿ ನೋಡಿ, ಮೇಲ್ಗಡೆ ಒಂದು ಟಾಪ್ ಸ್ಟಿಚ್ಚನ್ನು ಕೊಟ್ಕೊಳ್ತಾ ಇದ್ದೀನಿ. ನಾನು ಹಾಕಿರಲಿಲ್ಲ, ಹಾಗಾಗಿ ಈಗ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸೈಡು ಸಹ ಇದೇ ಥರ ಮಾಡ್ಕೊಳ್ಬೇಕು. ಆಯಿತು. ಇವಾಗ ತುಂಬಾ ನಿಧಾನವಾಗಿ ಕಾಣಿಸಿದ್ದೀನಿ. ವಿಡಿಯೋ ಲೆಂತಿ ಆದರೂ ಸಹ ನನಗೆ ನಾನು ಹಿಂದೊಮ್ಮೆ ವಿಡಿಯೋ ಹಾಕಿದಾಗೆ ನನಗೆ ಹೇಳ್ತಾಯಿದ್ರು, ವಿಡಿಯೋ ತುಂಬ ಫಾಸ್ಟ್ ಆಯಿತು, ನಿಧಾನವಾಗಿ ಹೇಳಿ ಮೇಡಮ್ ಅಂತ. ಹಾಗಾಗಿ ಈ ಸಲ ವಿಡಿಯೋದಲ್ಲಿ ತುಂಬ ನಿಧಾನವಾಗಿ ಕಾಣಿಸಿದೆ. ನಾನಿಲ್ಲಿ ಟ್ರೈಪೋಡ್ ಸ್ಟ್ಯಾಂಡ್ ಹಾಕ್ಕೊಂಡಿರೋದ್ರಿಂದ ಮಷಿನ್ ಮೂವ್ ಆಗುವಾಗ ಶೇಕ್ ಆಗುತ್ತೆ, ಅದಕ್ಕೆ ಕೆಲವು ವಿಡಿಯೋ ಸ್ವಲ್ಪ ಶೇಕ್ ಆಗುತ್ತೆ. ಇವಾಗ ತೋಳು ಕಟಿಂಗ್ ಆಗಿದೆ ನೋಡಿ. ಸೆಂಟರ್ ಪಾಯಿಂಟಿಂದ ಈ ರೀತಿಯಾಗಿ ಇಟ್ಕೊಂಡು ಒಂದ್ಸಲ ಚೆಕ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇದನ್ನು ನಾವು ಟರ್ನ್ ಮಾಡಿ ಹೊಲಿದ್ಬಿಟ್ರೆ ನಮಗೆ ಕಡೆಗೆ ಎಲ್ಲೂ ಸಹ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಕಾಣಿಸೋದಿಲ್ಲ. ಆ ರೀತಿ ಸ್ಟಿಚಿಂಗನ್ನು ಮಾಡ್ಬೋದು. ಶರ್ಟಿಗೆಲ್ಲ ಹಾಗೆ ಇರುತ್ತೆ ಹೆಚ್ಚಾಗಿ. ಕೆಲವರು ಓವರ್ಲಾಕ್ ಇದ್ದರೆ ಓವರ್ಲಾಕು ಸಹ ಮಾಡ್ತಾರೆ. ನನ್ನ ಹತ್ರ ಓವರ್ಲಾಕ್ ಇರಲಿಲ್ಲ, ನಾನು ಇದೇ ರೀತಿಯಾಗಿ ಸ್ಟಿಚ್ ಮಾಡ್ತೀನಿ. ಈಗ ಫೋಲ್ಡ್ ಮಾಡಿ ಇನ್ನೊಂದು ಸೈಡ್ ತೋರಿಸ್ತಾ ಇದ್ದೀನಿ ನೋಡಿ. ಸರಿ, ಸೆಂಟ್ರ್ ಇಟ್ಕೊಳ್ಬೇಕು, ನಂತರ ಚೆಕ್ ಮಾಡಬೇಕು. ನೀಟಾಗಿ ಇಟ್ಕೊಬೇಕು.
ನೋಡಿ, ಶೋ ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ಶರ್ಟನ್ನು ಸ್ಟಿಚ್ ಮಾಡ್ಬೋದು. ಬ್ಲೌಸ್ಗಿಂತಲೇ ತುಂಬ ಈಸಿಯಾಗಿರುತ್ತೆ Shirt stiching ಮಾಡೋದು. ಒಂದು ಸಲ ನಾವು ತಿಳ್ಕೊಳ್ಳೋದು ಕಷ್ಟ ಆಗುತ್ತೆ, ಆನಂತರ ತುಂಬಾ ಈಸಿ, ಕಟಿಂಗು ಸಹ ಈಸಿ, ಫಾಸ್ಟಾಗಿ ಮಾಡಿಬಿಡ್ಬೋದು. ನೋಡಿ, ಈ ರೀತಿ ಮಾಡಿ ಈ ರೀತಿ ಒಳಗಡೆ ಅದು ನೋಡಿ ಎಕ್ಸ್ಟ್ರಾ ಬಟ್ಟೆ ಅನ್ನೋದೇ ಕಾಣಿಸೋದಿಲ್ಲ. ಆ ರೀತಿ ನಾವು ಸ್ಟಿಚ್ ಮಾಡೋದ್ರಿಂದ ನೀಟಾಗಿ ಇಟ್ಕೊಂಡು, ಇವಾಗ ಸ್ವಲ್ಪ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ, ಅಂದರೆ ಅವಾಗ ನೀಟಾಗಿ ನೋಡಿ ಮಾಡಬೇಕಾಗುತ್ತೆ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ನೋಡಿ, ಈ ರೀತಿಯಾಗಿ ಸ್ಟಿಚಿಂಗನ್ನು ಹಾಕ್ಕೊಂಡ್ಬರ್ಬೇಕು. ಆಯಿತು ನೋಡಿ, ಇವಾಗ ಎರಡು ಸೈಡು ಸಹ ಸ್ಟಿಚಿಂಗ್ ಸಾರಿ ಸ್ಲೀವ್ಸ್ ಅಟ್ಯಾಚ್ ಮಾಡಾಯಿತು. ತೋಳು ಎಷ್ಟು ಉದ್ದ ಬೇಕು ಅಂತ ನಾನು ಚೆಕ್ ಮಾಡ್ಕೊತಾ ಇದ್ದೀನಿ. ಐದುವರೆಗೆ ನಾನಿಲ್ಲಿ ತೋಳನ್ನು ಇಟ್ಟಿದ್ದೀನಿ. ಆನಂತರ ಒಂದು ಫೋಲ್ಡ್ ಮಾಡಿ ಈ ರೀತಿಯಾಗಿ ಸ್ಟಿಚ್ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೀವು ಮೊದಲಿಗೆ ಬೇಕಾದರೆ ಸ್ಲೀವ್ಸನ್ನು ಈ ರೀತಿ ಸ್ಟಿಚ್ ಮಾಡಿ ಆಮೇಲೆ ಅಟ್ಯಾಚ್ ಮಾಡ್ಬೋದು. ನಾನು ಫಸ್ಟ್ ಸ್ಟಿಚ್ ಮಾಡಿ ಆಮೇಲೆ ಅಟ್ಯಾಚ್ ಮಾಡೋ ಇದು ಈ ರೀತಿ ಮಡಿಸಿ ಹೊಲಿತೀನಿ. ನನಗೆ ಹೆಚ್ಚಾಗಿ ನಾನು ಇದೇ ರೀತಿ ಮಾಡೋದು, ಬ್ಲೌಸಿಗಾದರೂ ಸಹ ನಾನು ಹಾಗೆ ಈ ರೀತಿಯೇ ಮಾಡೋದು. ನಿಮಗೆ ಯಾವ ರೀತಿ ಅನುಕೂಲ ನೋಡಿ ನೀವು ಆ ರೀತಿ ಸ್ಟಿಚ್ ಮಾಡ್ಬೋದು. ಆಯಿತು ನೋಡಿ, ಇವಾಗ ಇವಾಗ ಎರಡೂ ಸೈಡು ಸಹ ಸ್ಲೀವ್ಸ್ ಅಟ್ಯಾಚ್ ಆಯಿತು. ಇದನ್ನು ಸಹ ಈ ಕಡೆ ಇದುವರೆಗೆ ಇಟ್ಟು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಡ್ತೀನಿ. ಈ ರೀತಿ ಫೋಲ್ಡ್ ಮಾಡಿ ಕೆಲವೊಂದು ಸಲ ಹಿಂಭಾಗದ ಮುಂಭಾಗಕ್ಕೆ ಮುಂಭಾಗದ ಹಿಂಭಾಗಕ್ಕೆ ಆಗುವಂಥ ಚಾನ್ಸ್ ಇರುತ್ತಲ್ಲ, ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ನಮ್ಗೆ ಸ್ವಲ್ಪ ರಿಸ್ಕ್ ಅನ್ನೋದು ಕಡಿಮೆ ಆಗುತ್ತೆ. ನೋಡಿ ಆಯ್ತು. ಇವಾಗ ನಾನು ಕೊಲಾರ್ ಕೊಲಾರ್ ಅಟೈ ಕೊಲಾರ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊತಾ ಇದ್ದೀನಿ. ಕೊಲಾರ್ ಸ್ಟಿಚ್ ಮಾಡಲಿಕ್ಕಾಗಿ ಅದರಲ್ಲಿ ದಾರ ಕಟ್ಟಾಯಿತು. ಹಾಗಾಗಿ ಮತ್ತೆ ನಾನು ಆ ವಿಡಿಯೋನ ಕಂಟಿನ್ಯೂ ಮಾಡಿಲ್ಲ, ಒಂದೇ ಬದಿ ಫೋಲ್ಡ್ ಮಾಡೋದನ್ನು ತೋರಿಸಿದ್ದೀನಿ. ನೋಡಿ ಇವಾಗ ಕಾಲರ್ ಎಷ್ಟು ಬೇಕು ನಮಗೆ ಅಂತ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಚೆಕ್ ಮಾಡ್ಕೊಳ್ಬೇಕು, ಕರೆಕ್ಟಾಗಿ ಬರಬೇಕಾಗತ್ತೆ ಕಾಲರು. ಮೂರು ನಾಲ್ಕು ನೋಡಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ನಿಮ್ಮ ಎಷ್ಟು ಬರುತ್ತೆ ನೋಡಿ, ನೀವು ನೋಡಿಕೊಂಡು ಕಟಿಂಗನ್ನು ಮಾಡಿಕೊಂಡ್ರೆ ಆಯಿತು. ತುಂಬ ನೀಟಾಗಿ ಬರುತ್ತೆ. ಎಂಟು ಇಂಚು ಬಂದಿದೆ, ಒಂದು ಪಾಯಿಂಟ್ ಕಮ್ಮಿ ಬಂದಿದೆ. ಇದನ್ನು ಕರೆಕ್ಟಾಗಿ ಇಟ್ಕೊಳ್ಬೇಕು. ನೋಡಿ ಈ ರೀತಿ ಇಟ್ಕೊಂಡು ಒಂದು ಸಣ್ಣ ಸ್ಲೋಪ್ ಕೊಟ್ಟರೆ ಆಯಿತು. ಈಗ ಇದಕ್ಕಿಲ್ಲಿ ಈ ರೀತಿ ಕ್ರಾಸ್ ಮಾಡಿಕೊಂಡ್ರೆ ಆಯಿತು. ಸಣ್ಣ ಬೇಕು ಅಂದರೆ ಸಹ ಸಣ್ಣ ಮಾಡ್ಕೊಳ್ಬೋದು.
ಕಾಲರನ್ನು. ಈಗ ಇದನ್ನು ಟ್ರೇಸ್ ಮಾಡಿಕೊಂಡು ಬಟ್ಟೆ ಮೇಲೆ ಎರಡು ಫೋಲ್ಡ್ ಬಟ್ಟೆನ ತಗೊಳ್ಬೇಕು. ಈ ರೀತಿ ನೀವು ಕ್ಯಾನ್ವಾಸನ್ನು ಬಿಟ್ಟು ಸ್ಟಿಚ್ ಮಾಡಿದರೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಕ್ಯಾನ್ವಾಸ್ ಮೇಲೆ ಮಾಡಿಲ್ಲ ಅಂದರೆ ಬರೀ ಬಟ್ಟೆ ಮೇಲೆ ಕ್ಯಾನ್ವಾಸನ್ನು ನಾವೇನು ಮಾಡಬೇಕು, ಟ್ರೇಸ್ ಮಾಡ್ಕೊಂಡ್ಬಿಡಬೇಕು ಐರನ್ ಬಾಕ್ಸ್ ಇಟ್ಟು. ಅವಾಗ ನೀಟಾಗಿ ಬರುತ್ತೆ, ಒಂದು ಚೂರು ರಫ್ ಅಂತಲೂ ಅನಿಸೋದಿಲ್ಲ. ಬಟ್ಟೆ ಮೇಲೆ ಸ್ಟಿಚ್ ಆಗಬೇಕು ನಾವು, ಆವಾಗ ಕರೆಕ್ಟಾಗಿ ಬರುತ್ತೆ ನಮಗೆ. ಐರನ್ ಮಾಡಿಕೊಂಡ್ರೆ ಸರಿಯಾಗಿ ಬರುತ್ತೆ. ಆಯಿತು ನೋಡಿ, ಇವಾಗ ಮೇಲ್ಗಡೆ ಪಾರ್ಟು ಎಲ್ಲ ಕಡೆ ನಾಚು ಹಾಕೊಂಡು ಈ ರೀತಿಯಾಗಿ ಉಲ್ಟಾ ಮಾಡಿಕೊಂಡ್ರೆ ನೋಡಿ ಮೇಲ್ಗಡೆ ಪಾರ್ಟ್ ರೆಡಿ ಆಯಿತು. ಅದಕ್ಕೆ ದಾರ ಬಿಟ್ಟು ಸಹ ಮಾಡ್ತಾರೆ. ಆಯಿತಾ? ಇವಾಗ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ ಹಾಕ್ಕೊಳ್ಬೇಕು. ಇಲ್ಲ ಐರನ್ ಮಾಡು ಸಹ ಕುಳಿಸ್ಬೋದು ಇಲ್ಲೂ ಸಹ. ನೋಡಿ, ನಾನು ಕ್ಲೀನಾಗಿ ಬರಲಿಕ್ಕೋಸ್ಕರ ಈ ರೀತಿ ಮಷಿನ್ಗೆ ಉಜ್ತಾ ಇದ್ದೀನಿ, ನೀಟಾಗಿ ಬರಲಿ ಅಂತ. ನೀವು ಆಮೇಲೆ ಸಹ ಸ್ಟಿಚ್ ಹಾಕ್ಬೋದು, ಈಗಲೇ ಸಹ ಹಾಕ್ಬೋದು. ನಾನು ಈಗಾಗಲೇ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ನೋಡಿ, ಆ ರೀತಿ ಸ್ಟಿಚಿಂಗನ್ನು ಮಾಡ್ಕೊಳ್ಬೋದು. ನೋಡಿ, ಇದೇ ರೀತಿಯಾಗಿ ಫುಲ್ ಸ್ಟಿಚ್ ಹಾಕ್ಕೊಂಡ್ಬಿಡ್ತೀನಿ ನಾನು ಕಾಲರ್ಗೆ. ಹಾಗೆ ಇನ್ನು ಆಯಿತು ನೋಡಿ. ಇವಾಗ ಈಗ ನೋಡಿ, ಈ ಪಾರ್ಟನ್ನು ತಗೊಂಡು ಅದು ಮೇಲ್ಗಡೆ ಇಟ್ಟರೆ ಕೆಳಗಡೆ ಇಡಬೇಕು, ಕೆಳಗಡೆ ನೋಡಿ ಅದೊಂದು ಪಾರ್ಟ್ ಇಡಬೇಕು, ಆನಂತರ ಇದು ಇಡಬೇಕು, ಆನಂತರ ಇನ್ನೊಂದು ಪಾರ್ಟನ್ನು ಇಡಬೇಕು. ಕರೆಕ್ಟಾಗಿ ನೋಡಿಕೊಂಡು ಮೂರು ಪಾರ್ಟ್ ಇದೆ, ಕೆಳಗಡೆ ಒಂದು ಪಾರ್ಟ್ ಇದೆ, ಮಿಡಲ್ ಮೇಲ್ಗಡೆ ಕಾಲರ್ ಸ್ಟಿಚ್ ಮಾಡಿದ್ದೀನಲ್ಲ ಅದಿದೆ ನೋಡಿ. ಈ ರೀತಿಯಾಗಿ ಇಟ್ಕೊಂಡು ಒಂದಕ್ಕೆ ಶೇಪ್ ಇದ್ದರೆ ಸಾಕು. ಆನಂತರ ಉಳಿದಿದ್ದನ್ನು ನಾವು ಸ್ಟಿಚ್ ಮಾಡಿ ಕಟ್ ಮಾಡ್ಬೋದು. ಈಗ ನೋಡಿ, ನಾವು ಕ್ಯಾನ್ವಾಸ್ ಮೇಲೆ ಸ್ಟಿಚ್ ಮಾಡಬಾರ್ದು, ಬಟ್ಟೆ ಮೇಲೆ ಮಾಡಿದರೆ ನಮಗೆ ಶೇಪು ತುಂಬ ನೀಟಾಗಿ ಬರುತ್ತೆ. ಕ್ಯಾನ್ವಾಸಲ್ಲಿ ಮಾಡಿದರೆ ಗಟ್ಟಿಯಾಗಿ ಬಂದು ಶೇಪು ಕೆಟ್ಟೋಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಬಟ್ಟೆ ಮೇಲೆ ಮಾಡಬೇಕು. ಈ ರೀತಿಯಾಗಿ ಸ್ಟಿಚಿಂಗನ್ನು ಮಾಡ್ಕೊಳ್ಬೇಕು. ಫಸ್ಟ್ ಕೆಳಗಡೆ ಒಂದು ಬಟ್ಟೆ ಇಟ್ಕೊಂಡಿರಬೇಕು, ಆನಂತರ ಕೊಲಾರ್ ಬಟ್ಟೆ ಇಡಬೇಕು, ಮೇಲ್ಗಡೆ ಪಾರ್ಟ್ color stiching ಮಾಡಿದ್ದೀವಲ್ಲ ಅದು ಇಟ್ಕೊಳ್ಬೇಕು, ಆಮೇಲೆ ಮತ್ತೆ ಈ ಪಾರ್ಟನ್ನು ಇಟ್ಕೊಳ್ಬೇಕು. ಈ ರೀತಿಯಾಗಿಟ್ಟು ಸ್ಟಿಚಿಂಗನ್ನು ಮಾಡಬೇಕು. ನೋಡಿ, ಇಲ್ಲಿ ಒಂದು ಕ್ರಾಸ್ ತಗೊಳ್ಬೇಕು. ನೀಟಾಗಿ ಕಾಲರ್ ಹೊಲಿಯೋದು ತುಂಬಾ ಈಸಿ. ನಾನು ಬ್ಲೌಸ್ ಕಾಲರು ಬೇರೆ ರೀತಿಯಾಗಿ ಈ ರೀತಿಯಾಗಿ ತೋರಿಸಿಲ್ಲ, ಬೇರೆ ರೀತಿಯಾಗಿ ತೋರಿಸಿದ್ದೀನಿ. ಒಂದರಲ್ಲಿ ಕಟ್ ಮಾಡಿ ಶೇಪ್ ಕೊಟ್ಟು ಮಾಡೋದನ್ನು ತೋರಿಸಿದ್ದೀನಿ, ಇದರಲ್ಲಿ ಬೇರೆಯೇ ತೋರಿಸಿದ್ದೀನಿ. ಮೇಲ್ಗಡೆ ಪಾರ್ಟ್ ಬೇರೆ, ಕೆಳಗಡೆ ಪಾರ್ಟ್ ಬೇರೆ. ತುಂಬ ಈಸಿ ಇದೆ. ನಾವು ಕಷ್ಟ ಅಂದ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ ನಮಗೆ. ಈಸಿ ಇದೆ ಇದನ್ನು ಸಹ. ಮೇಲ್ಗಡೆ ಪಾರ್ಟ್ ಫಸ್ಟ್ ಸ್ಟಿಚ್ ಮಾಡಿಕೊಂಡು ಆನಂತರ ಈ ಪಾರ್ಟನ್ನು ಸ್ಟಿಚ್ ಮಾಡಿದ್ರೆ ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ನೋಡ, ಆಯಿತು. ಇಷ್ಟೇ ಕಾಲರ್ ಸ್ಟಿಚ್ ಮಾಡೋದು, ಏನೂ ಇಲ್ಲ.
ತುಂಬಾ ಕಷ್ಟ ಅಂತ ಅನಿಸುತ್ತೆ ಫಸ್ಟ್ ಟೈಮ್ ಮಾಡುವಾಗ. ಆನಂತರ ಮಾಡ್ತಾ ಮಾಡ್ತಾ ಅಭ್ಯಾಸ ಆಗೋಗ್ಬಿಡುತ್ತೆ. ನಮಗೆ ಎಷ್ಟು ಅಳತೆಗೆ ಎಷ್ಟು ಬೇಕಲ್ಲ ಅಷ್ಟು ಕರೆಕ್ಟಾಗಿ ನಾವು ಕೆನ್ವಾಸನ್ನು ತಗೊಂಡ್ಬಿಡಬೇಕು. ಆನಂತರ ನೋಡಿ, ಬಟ್ಟೆ ಮೇಲೆ ನಾವು ಸ್ಟಿಚಿಂಗನ್ನು ಹಾಕಬೇಕು. ಇದರಿಂದ ನಮಗೆ ಕಾಲರ್ ಅನ್ನೋದು ನೀಟಾಗಿ ಫಿನಿಶಿಂಗ್ ಬರುತ್ತೆ. ನಾವು ಕ್ಯಾನ್ವಾಸ್ ಮೇಲೆ ಏನಾದರೂ ಸ್ಟಿಚಿಂಗ್ ಮಾಡಿದರೆ ಆಮೇಲೆ ನಮಗೆ ಟರ್ನ್ ಮಾಡಿದಾಗ ಫಿನಿಶಿಂಗ್ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ. ನೋಡಿ, ಈ ರೀತಿಯಾಗಿ ಫಸ್ಟಿಗೆ ನಾವು ಒಂದು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ನಮಗೆ ಆಮೇಲೆ ಕಾಲರ್ ಅಟ್ಯಾಚ್ ಮಾಡಿದ್ಮೇಲೆ ಸ್ಟಿಚ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿ ಫಸ್ಟೇ ನಾನು ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಕಾಲರ್ ಸ್ಟಿಚ್ ಮಾಡುವಾಗ ಕರೆಕ್ಟಾಗಿ ನೋಡಿಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಆಯಿತು. ಈಗ ಈಗ ನಾವು ಶರ್ಟಿಗೆ ಡೈರೆಕ್ಟಾಗಿ ಅಟ್ಯಾಚ್ ಮಾಡಿದರೆ ಆಯಿತು. ಇದು ವಿಡಿಯೋ ಮಾಡಿಟ್ಟು ಸುಮಾರು ಒಂದು ತಿಂಗಳ ಮೇಲೆ ಆಯಿತು. ನನಗೆ ಎಡಿಟಿಂಗ್ ಮಾಡಿ ಹಾಕಲಿಕ್ಕೆ ಟೈಮೇ ಇಲ್ಲ. ಇನ್ನೊಂದು ವಿಡಿಯೋ ಇದೆ, ಎಂಟನೇ ಕ್ಲಾಸ್ ಹುಡುಗನಿಗೆ ಸ್ಟಿಚಿಂಗ್ ಮಾಡಿರೋದು, ಸ್ಕೂಲ್ ಸ್ಟಾರ್ಟ್ ಆದಾಗೆ ಅದು ಮಾಡಿಟ್ಟಿರೋದು. ಎಡಿಟಿಂಗ್ ಆಗಿದೆ, ವಾಯ್ಸ್ ಓವರ್ ಕೊಟ್ಟು ಪಬ್ಲಿಕ್ ಮಾಡ್ತೀನಿ, ಮಾಡಿಲ್ಲ ಮಾಡ್ತೀನಿ. ಇವಾಗ ನೋಡಿ, ಕರೆಕ್ಟಾಗಿ ನಾವು ಈ ರೀತಿಯಾಗಿ ಇಟ್ಟುಕೊಂಡು ಮಧ್ಯೆ ಸೆಂಟ್ರ್ ಪಾಯಿಂಟನ್ನು ಗುರುತು ಮಾಡಿಕೊಂಡು ಅಲ್ಲಿಂದಲೇ ಅಟ್ಯಾಚ್ ಮಾಡಬೇಕು. ಆದಷ್ಟು ನಾವು ಸ್ಲೀವ್ಸು ಕಾಲರೆಲ್ಲ ಅಟ್ಯಾಚ್ ಮಾಡುವಾಗ ಮಧ್ಯದಿಂದ ಅಟ್ಯಾಚ್ ಮಾಡಿದರೆ ತುಂಬಾ ಒಳ್ಳೆಯದು. ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಬಂದರೆ ಮಾ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನೋಡಿ, ಇದು ಸೀದಾದಲ್ಲಿಟ್ಟು ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಸೆಂಟರ್ ಸೆಂಟ್ರನ್ನು ನಾಚ್ ಹಾಕಿ ನೋಡಿ, ಈಗ ಇಲ್ಲಿಂದ ಕಾಲರನ್ನು ಸ್ಟಿಚ್ ಮಾಡ್ತೀನಿ. ತುಂಬ ಈಸಿಯಾಗಿದೆ ಕಾಲರ್ ಸ್ಟಿಚ್ ಮಾಡ್ಬೋದು. ಕರೆಕ್ಟಾಗಿ ನೋಡಿಕೊಂಡ್ರೆ ಕಾಲರ್ ಆರಾಮ್ಸೆ ಸ್ಟಿಚ್ ಮಾಡ್ಬೋದು. ಕರೆಕ್ಟಾಗಿ ಬಂತು. ಇವಾಗ ಈ ಕಡೆಯೂ ಸಹ ಇದೇ ರೀತಿಯಾಗಿ ಸ್ಟಿಚ್ ಮಾಡಬೇಕು. ಒಂದು ಕಾಲು ಇಂಚಿಗಾಗುವಟ್ಟು ಇಟ್ಟು ಅಲ್ಲಿ ಸ್ಟಿಚ್ ಮಾಡಬೇಕಾಗತ್ತೆ ಕಾಲರನ್ನು. ನೋಡಿ, ತುಂಬ ಈಸಿ, ನಿಧಾನವಾಗಿ ತೋರಿಸಿದ್ದೀನಿ ನಾನು. ನನಗೆ ಕಮೆಂಟ್ ಮಾಡ್ತಾಯಿದ್ರು, ತುಂಬಾ ಕಮೆಂಟ್ ಬಂದಿದೆ ಯೂನಿಫಾರ್ಮ್ ಬಗ್ಗೆ, ನಿಧಾನವಾಗಿ ತೋರಿಸಿ, ನಿಧಾನವಾಗಿ ಹೇಳಿ ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ತುಂಬ ನಿಧಾನವಾಗಿ ಹೇಳಿದ್ದೀನಿ, ನಿಧಾನವಾಗಿ ತೋರಿಸಿದ್ದೀನಿ, ಆದಷ್ಟು ನಿಧಾನವಾಗಿ ತೋರಿಸಿದ್ದೀನಿ. ಇನ್ನೂ ನಿಧಾನವಾಗಿ ತೋರಿಸಿದರೆ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ. ನೋಡಿ, ಈ ರೀತಿ ಅದ್ರ ಮೇಲೆ ನಮಗೀಗ ನಾವು ಫೋಲ್ಡ್ ಮಾಡ್ಕೊಂಡಿರೋದ್ರಿಂದ ಅದನ್ನು ಜಸ್ಟ್ ನಾವು ಸ್ಟಿಚ್ ಮಾಡ್ಕೊತ ಹೋದರೆ ಆಯಿತು. ಕೆಳಗಡೆ ಬಟ್ಟೆ ಇದು ಕಾಣುತ್ತಲ್ಲ, ಅದನ್ನು ನಾವು ಕಾಣಿಸದೇ ಇರೋ ಥರ ಅದರ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೊತಾ ಬಂದರೆ ಆಯಿತು. ನೋಡಿ, ಅದರ ಮೇಲೆ ಇಟ್ಟು ಸ್ಟಿಚ್ ಮಾಡಿದರೆ ಮುಗಿಯಿತು, ಕಾಲರ್ ಸಹ ಅಟ್ಯಾಚ್ ಆಯಿತು. ನಾನು ಲೇಡೀಸ್ ಯೂನಿಫಾರ್ಮ್, ಮಕ್ಕಳದ್ದು ಯೂನಿಫಾರ್ಮ್ದು ಹುಡುಗಿಯರದ್ದು ಹಾಕಿದಾಗ ತುಂಬಾ ಕಮೆಂಟ್ಸ್, ಲೈಕ್ ಸಹ ಬಂದಿದೆ ನನಗೆ. ತುಂಬಾ ಓಡ್ತಾ ಇದೆ ಸಹ ಈಗಲೂ. ಇದು ಸಹ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಆಯಿತು. ಈಗ color stiching ಆಯಿತು. ಮೇಲ್ಗಡೆ ಒಂದು ಟಾಪ್ ಸ್ಟಿಚ್ಚನ್ನು ಕೊಟ್ಕೊಳ್ತಾ ಇದ್ದೀನಿ. ನೋಡಿ, ಮುಗೀತು. ಈಗ ಎಲ್ಲೆಲ್ಲಿ ಎಕ್ಸ್ಟ್ರಾ ದಾರ ಅಂತೆಲ್ಲ ಕಾಣಿಸುತ್ತಲ್ಲ ಅದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡಿ ತೆಗೆದುಬಿಡಬೇಕು. ಆಯಿತು ನೋಡಿ, ಇವಾಗ ಕಾಲರ್ ಅಟ್ಯಾಚಿಂಗ್ ಆಯಿತು, color stiching ಆಯಿತು. ಈಗೇನಿದ್ರು ಫಿಟ್ಟಿಂಗ್ ಮಾಡಿ ಪಾಕೆಟ್ ಅಟ್ಯಾಚನ್ನು ಮಾಡಬೇಕು. ಪಾಕೆಟ್ ಅಟ್ಯಾಚ್ ಮಾಡ್ತಾ ಇದ್ದೀನಿ ನಾನು. ಇದು ಲೆಫ್ಟ್ ಸೈಡ್ ಬರಬೇಕಾಗತ್ತೆ ಪಾಕೆಟು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ತೀನಿ. ಮೊದಲಿಗೆ ಚಿಕ್ಕ ಮಕ್ಕಳಾದ್ರಿಂದ ಚಿಕ್ಕ ಪಾಕೆಟ್ ಅಟ್ಯಾಚ್ ಮಾಡ್ತೀನಿ. ಒಂದು ಮೂರುವರೆ ಇಂಚು ಉದ್ದ, ಮೂರುವರೆ ಇಂಚು ಅಗಲದಷ್ಟು ಪಾಕೆಟನ್ನು ಅಟ್ಯಾಚ್ ಮಾಡಿದ್ರೆ ಸಾಕು ಮಕ್ಕಳಿಗೆ. ನೋಡಿ, ಇಲ್ಲಿಂದ ಯಾವ ರೀತಿ ಎಷ್ಟು ಇಂಚಿಗೆ ಇಟ್ಕೊಳ್ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಬಟನ್ ಪಟ್ಟಿನ ಒಂದು ಒಂದು ಇಂಚಾಗುವಷ್ಟು ಬಿಟ್ಕೊಂಡು ಆ ಕಡೆ ಕರೆಕ್ಟಾಗಿ ನೋಡ್ಕೊಳ್ಬೇಕು. ಒಂದು ಐದು ಇಂಚು ಆಗುವಷ್ಟು ಡೌನಿಂಗನ್ನು ಕೊಟ್ಟು ಇಲ್ಲಿಗೆ ಪಾಕೆಟನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ನೀಟಾಗಿ ಪಾಕೆಟ್ ಅಟ್ಯಾಚ್ ಮಾಡಬೇಕಾಗತ್ತೆ. ಚೌಕಲ್ಲೂ ಸಹ ಹೊಲಿಬೋದು, ಈ ರೀತಿ ಶೇಪಲ್ಲೂ ಸಹ ಕೊಡ್ಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿಲಿ ಮಾಡಿ. ನೋಡಿ, ಈ ರೀತಿ ಮಾಡಿ ಪಾಕೆಟನ್ನು ಅಟ್ಯಾಚ್ ಮಾಡಿದ್ದೀನಿ. ನೋಡಿಕೊಂಡು ನಿಧಾನವಾಗಿ ಸ್ಟಿಚ್ ಮಾಡಬೇಕಾಗತ್ತೆ. ಸ್ವಲ್ಪ ಬಟ್ಟೆ ಸಿಂಕ್ ಆಗುವಾಗೆ ಇರುತ್ತೆ. ಆಯಿತು, ಈಗ ಪಾಕೆಟ್ ಅಟ್ಯಾಚ್ ಆಯಿತು. ಲಾಸ್ಟ್ ಫೈನಲ್ ಆಗಿ ಅಟ್ಯಾಚ್ ಮಾಡ್ತಾ ಇದ್ದೀನಿ, ಫಿನಿಶಿಂಗ್ ಮಾಡ್ತಾ ಇದ್ದೀನಿ. ಫಸ್ಟ್ ಇದನ್ನು ಸ್ಟಿಚ್ ಮಾಡಿ ಒಳಗಡೆ ಮಾಡಿ ಟರ್ನ್ ಮಾಡ್ತಾ ಇದ್ದೀನಿ. ಮೊದಲು ಸ್ಟಿಚ್ ಹಾಕ್ಕೊಂಡು ಉಲ್ಟಾ ಮಾಡಿದ್ರೆ ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು. ನಾನು ಯಾವ ರೀತಿ ಸ್ಟಿಚಿಂಗನ್ನು ಮಾಡ್ತೀನಿ ಅನ್ನೋದನ್ನು ಮಾತ್ರ ನಿಮ್ಮ ಜೊತೆ ನಾನಿಲ್ಲಿ ಶೇರ್ ಮಾಡ್ತಿದ್ದೀನಿ. ನಾನು ಟೈಲರ್ ಅಲ್ಲ, ನಾನು ತಿಳಿದಷ್ಟು ಮಟ್ಟಿಗೆ, ಅಂದರೆ ನಾನು ಮತ್ತು ಅಷ್ಟೇ, ನಾನು ಜಾಸ್ತಿ ಎಲ್ಲ ಶರ್ಟನ್ನು ಸ್ಟಿಚಿಂಗ್ ಮಾಡೋದಿಲ್ಲ. ನಾನು ಇಷ್ಟರ ಮಟ್ಟಿಗೆ ಮಾತ್ರ, ಅಂದರೆ ಚಿಕ್ಕ ಪುಟ್ಟ ಮಾತ್ರ ನಾನು ಯೂನಿಫಾರ್ಮನ್ನು ಸ್ಟಿಚ್ ಮಾಡ್ತೀನಿ. ಅದನ್ನು ಮಾತ್ರ ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವ ರೀತಿ ತುಂಬ ಈಸಿಯಾಗಿ ಮನೇಲಿ ಯಾವ ರೀತಿ ಈಸಿಯಾಗಿ ಮಾಡಲಿಕ್ಕೆ ಸಾಧ್ಯ ನೋಡಿ, ಅದನ್ನು ನಾನು ನಾನು ಮಾಡ್ತೀನಿ ನೋಡಿ, ಅದನ್ನು ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಇಷ್ಟ ಆಗಿದ್ರೆ ಅದನ್ನು ಮರಿಬೇಡಿ. ವಿಡಿಯೋ ತುಂಬ ಲೆಂತಿಯಾಗಿದೆ, ಅಂದರೆ ನಿಧಾನವಾಗಿ ಇರೋದ್ರಿಂದ ನಿಮಗೆ ಇವಾಗ ಶರ್ಟ್ ಮುಗೀತು, ಫುಲ್ ಫಿನಿಶ್ ಆಯಿತು. ಇದಕ್ಕೆ ಬಟನು ಕಾಜು ಹಾಕಿದರೆ ಆಯಿತು. Thank you friends, thank you for watching, thank you for watching my channel. Thank you. Full finish ಆಗಿದೆ.
ಐರನ್ ಹಾಕಿದ ನಂತರ ತುಂಬ ನೀಟಾಗಿ ಬರುತ್ತೆ. ನಾನಿಲ್ಲಿ ಐರನ್ ಹಾಕಿರೋದನ್ನು ಕಾಣಿಸಿಲ್ಲ. ಹುಡುಗ ತಗೊಂಡೋಗಿ ಹಾಕಿ ಡೈಲಿ ಯೂಸ್ ಮಾಡ್ತಾ ಇದ್ದಾನೆ. ಐರನ್ ಹಾಕಿದರೆ ಕರೆಕ್ಟಾಗಿ ಕಾಣಿಸುತ್ತೆ. Thank you friends.